ಹಲೋ ನಮಸ್ತೆ, ನಾನು ನಿಮ್ಮ Guru M Kiccha YouTube channel Shankar. ಸ್ನೇಹಿತರೆ, ನನಗೆ ಇವತ್ತು ನಡ್ಕೊತ ಬರ್ತಿದ್ದೆ, ಒಂದೇ ಇಲ್ಲಿ ನಮ್ಮ ಮಾವ ಸಿಕ್ಕ. ಹಂಗೆ ನೋಡ್ಕೊಂತ ಹಂಗೆ ಮುಂದಕ್ಕೆ ಹೋಗೋಣಪ್ಪ ಅಂತ ಹೊಂಟೆ. ಇಲ್ಲಿ ಎಲ್ಲ ಫ್ಯಾನ್ ಮೆಟ್ರೋಲ್ಸ್ ನೋಡಿದೆ, ನೀವು ಏನಕ್ಕಪ್ಪ ಯೂಸ್ ಆಗ್ತಾವ ಅಂದ್ಕೊಂಡೆ ನಾನು ಕೂಡ. ಏನು ನೋಡ್ತಿದ್ರಲ್ಲ ಫ್ಯಾನ್ ಮೆಟ್ರೋಲ್ಸ್ ಇವೆಲ್ಲ ಮೆಟ್ರೋಲ್ಸ್ ನೋಡಿ. ಅಲ್ಲಿ ಇಲ್ಲಿ ಕೂಡ ಸಿ ಸಿ ಕ್ಯಾಮ್ರಾ ಆಗಿರ ಮೆಟ್ರೋಲು ನೋಡಿದೆ. ಇದೇನಪ್ಪ ಅದೇನಪ್ಪ ಅಂತ ಹಂಗೆ ನೋಡ್ಕೊಂತ ಮುಂದಕ್ಕೆ ಬಂದೆ. ಇಲ್ಲಿ ದೊಡ್ಡ ದೊಡ್ಡ ಎರಡು ಲಾರಿ ನಿಂತವೆ. ಏನಪ್ಪ ಅಂತ ಹೋಗಿ ಹತ್ರಕ್ಕೆ ಹೋಗಿ ನೋಡ್ತಾ ಇದೀನಿ. ಕ್ರೇನ್ ಸ್ನೇಹಿತರೆ, ಎತ್ತಕ್ಕೆ ಕ್ರೇನ್ ಇವು ನೋಡಿ ಎಷ್ಟೊಂದು ಇದಿದೆ ನೋಡ್ಬೇಕು ಎಲ್ಲ. ಒಂದು ದಪ್ಪ ಇವೆ ವೈರ್ಸ್ ಇವು ನೋಡ್ರಿ. ಇವು ನೋಡ್ರಿ ಚೈನ್ ನೋಡ್ರಿ, ಚೈನ್ ಜೆ ಸಿ ಬಿದು ಎಷ್ಟೊಂದು ದಪ್ಪ ಇದೆ ಇದು. ಏನಾದರೂ ಚೂರು ಮಿಸ್ಟೇಕ್ ಆಗಿ ಮನುಷ್ಯನ ಕಡೆ ಏನಾದರೂ ಬಂದರೆ ಮನುಷ್ಯ ಗಿಜಿ ಗಿಜಿ ಆಗಿ ಹೋಗ್ತಾನೆ. ಎಲ್ಲ ಕ್ರೇನಿಗೆ ಸಾಮಾನು ನೋಡಿ.
ಜೈ ಶ್ರೀರಾಮ್.
ಹಿಂಗೆ ನಡ್ಕೊಂತ ಮುಂದೆ ಹೋಗ್ತಾ ಇದೀನಿ. ಇಲ್ಲಿ ಯಾರೋ ಒಂದು ಮೂವರು ಮಕ್ಕೊಂಡಾರೆ. ಅವನು ಒಬ್ಬನು ಎದ್ದು ಹೋಗ್ತಾ ಇದ್ದಾನೆ. ನಾನು ನೋಡ್ಕೊಂತ ಹಂಗೆ ಮುಂದಕ್ಕೆ ಬಂದೆ. ಬಂದಿದ್ರೆ ಫ್ಯಾನ್ ನೋಡಿದೆ ಇಲ್ಲಿ ನೋಡ್ರಿ, ಈ ಫ್ಯಾನು ಅಂದ್ರೆ ನೋಡೋದಕ್ಕೆ ಭಾಳ ಹತ್ರದಲ್ಲಿದೆ, ಬಟ್ ಅದಕ್ಕೆ ಎಷ್ಟು ಕೋಟಿ ಖರ್ಚಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೊಂದು ಸಲ ಒಂದು ರೌಂಡು, ಆ ಒಂದು ರೌಂಡ್ ತಿರುಗಿದ್ರೆ ಒಂದು ರೂಪಾಯಿ, ಅದು ಎಷ್ಟು ಲಕ್ಷ ಆಗುತ್ತೋ ಗೊತ್ತಾಗಲ್ಲ. ಒಂದು ಫ್ಯಾನಿಗೆ ಇಪ್ಪತ್ತು ಕೋಟಿ ಅಮೌಂಟ್ ಹಾಕಿ ಮಾಡಿರ್ತಾರಂತೆ ಅವರು.
ನನಗೆ ಗೊತ್ತಿಲ್ಲ, ಹಿಂಗೆ ಅಂದರು ಒಬ್ಬರು ಇಷ್ಟಿಷ್ಟು ಅಮೌಂಟ್ ಹಾಕ್ತೀವಿ ಅಂತ. ಇದೇನಪ್ಪ ಇದು ಡೂಮು, ಅಲ್ಲಿ ಹಾಕ್ಬೇಕು. ಮೇಲೆ ಹಾಕಿದಾರಲ್ಲ ಈ ಫ್ಯಾನಿಗೆ ಮಾತ್ರ ಹಾಕಕ್ಕೆ ಕುಂದ್ರಸೋಕೆ. ಒಂದು ಫ್ಯಾನಿಗೆ ಇವು ಇಂಥವು ಮೂರು ಹಾಕ್ತಾರೆ, ಇಷ್ಟು ದೊಡ್ಡದು ನೋಡಿ, ಟೋಟಲಾಗಿ ಮೂರು ಹಾಕ್ತಾರೆ. ಮೂರು ಹಾಕ್ಬಿಟ್ಟು ಮೇಲೆ ರೆಕ್ಕೆಗಳು ಕುಂದಿರ್ಸ್ತಾರೆ. ಆ ರೆಕ್ಕೆಗಳು ಕುಂದಿರ್ಸ್ಬಿಡ್ತಾರೆ. ಅಲ್ಲಿ ಕಾಣ್ತಿದೆಯಲ್ಲ ರೆಕ್ಕೆ, ಯಾವ್ದು ನೋಡ್ರಿ ರೆಕ್ಕೆ ರೆಕ್ಕೆ ಕುಂದಿರ್ಸ್ಬಿಟ್ಟು ಇದು ಮಾಡ್ತಾರೆ. ನಾವೆಲ್ಲ ಈಗ ಯಾರು ತಲೆ ಕೆಡ್ಸ್ಕೊಳಲ್ಲ ಅದ್ರ ಬಗ್ಗೆ ಎಲ್ಲ. ಏನಪ್ಪ ನಾವಾಯಿತು, ಮೊಬೈಲ್ ಆಯಿತು, ಮೊಬೈಲ್ ಕೈಯಲ್ಲಿದ್ದರೆ ಮೊಬೈಲ್ ನೋಡ್ಕೊಂತ ಇರ್ತೀವಿ. ಇಟ್ಟು ಎಲ್ಲರೂ ನೋಡಬೇಕು ಕಷ್ಟ, ಅವ್ರ ಕಷ್ಟ ಏನಿದೆ. ಅಷ್ಟೊಂದು ಕಷ್ಟಪಟ್ಟು ಸುಮಾರು ಎಷ್ಟು ಅಡಿ ಇದೆ ನೋಡಿ ಇದು, ನೋಡಿ ಎಷ್ಟೊಂದು ದೊಡ್ಡದನ್ನ ಕ್ರೇನಲ್ಲಿ ಹತ್ತಿ ಸೊಂಟಕ್ಕೆ ಬೆಲ್ಟ್ ಹಾಕ್ಕೊಂಡು ಹತ್ತಿ ಮೇಲೆ ಮಾಡ್ಕೊಂತ ಇರ್ತಾರೆ. ಹ್ಞೂ ಅಷ್ಟೆಲ್ಲ ಮಾಡ್ತಿರ್ತಾರೆ ಪಾಪ ಅವರು. ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡೋ ಜನರಿಗೆ ಸಲಾಮು. ಹಿಂಗೆ ಮುಂದೆ ಬಂದೆ, ಹಿಂಗೆ ಮುಂದೆ ಬಂದೆ, ಒಂದು ನೋಡ್ತಾ ಇದ್ದೀನಿ ಇಲ್ಲಿ ಹಚ್ಚ ಹಸಿರಾಗಿ ಕಬ್ಬು ಹಾಕಿದಾರೆಲ್ಲ ಪೂರ. ಮುರ್ಕೊಳ್ಳೋಣ ಅನ್ಸ್ತದೆ, ಬಟ್ ಯಾವ ನೋಡಿದರೆ ಬೈದರೆ ಹೊಲ್ದಾರ್ ಬಂದು ತೆಂಗಿನ ಮರ ಸಸಿ ಹಾಕಿದ್ದಾರೆ, ಪಪ್ಪಾಯಿ ಸಸಿ ಹಾಕಿದ್ದಾರೆ. ಅಲ್ಲಿಂದ ಹಿಡಿದು ಅಲ್ಲಿಂದ ಹಿಡಿದು ಇದೆಲ್ಲ ಇಲ್ಲಿಗಿನ ಇಲ್ಲ ನೋಡ್ಕೊಂತ ಹಂಗೆ ಮುಂದೆ ಹೊಂಟೆ. ನೀವು ಬಾರಪ್ಪ ಇಷ್ಟೊಂದಲ್ಲಿ ಹೋಗಕ್ಕೆ ಭಯ ಆಗ್ತತೆ ಯಾಕಪ್ಪ ಅಂತ ಉಲ್ಟಿ ಬಿಟ್ಟರೆ ಅಂತ. ಆದರೂ ಏನು ಮಾಡೋಕ್ಕಾಗಲ್ಲ, ಗಟ್ಟಿ ಮನ್ಸು ಮಾಡಿ ಮುಂದೆ ಹೋಗೋಣ. ಸ್ನೇಹಿತರೆ, ಇದೆ ನನಗಂತೂ ಭಯ ಆಗ್ತಿದೆ ಅಪ್ಪ ಮನುಷ್ಯರ ಮೇಲೆ ಹೆಂಗೆ ಅಂತ. ಎಷ್ಟು ದಿವಸ ಆಯಿತು ಆ ಲಾರಿ ಮ್ಯಾಗಿಂದ ಎಳ್ಸೇ ಇಲ್ಲ ಅದನ್ನೆಲ್ಲ.
ಅಂತ ಬಂದೆ ಮುಂದೆ ಹಂಗೆ ಬರ್ತಾ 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 ಹಂಗೆ ಇಲ್ಲಿ ನೋಡಿದೆ. ಒಳ್ಳೆ ಮಧ್ಯಾಹ್ನ ಬಿಸಿಲು. ಈ ಟೈಮಲ್ಲಿ ನೋಡಬೇಕು, ಕೆಲಸ ಮಾಡ್ತಿರ್ತಾರೆ ಪಾಪ. ಇವೆಲ್ಲ ಮೇಲೆ ಫ್ಯಾನಿಗೆ ಹಾಕೋಕ್ಕೆ, ಅಲ್ಲಿ ಮೇಲೆ ಫ್ಯಾನಿಗೆ ಹಾಕಿದಾರಲ್ಲ, ಇದು ಕುಂಡಿ ಥರ ಆ ಥರ ಮೇಲೆ ಹಾಕ್ತಾರೆ ಆ ಕಡೆ ಸೈಡು ಎಲ್ಲ ಹಾಕೋಕ್ಕೆ. ಹಿಂಗೆ ನೋಡ್ಕೊಂತ ನೋಡ್ಕೊಂತ ಬಂದೆ, ಮುಂದೆ ಬಂದು ನೋಡ್ತಾಯಿದ್ದೆ. ಕಂಪ್ನಿ ಒಳಗೆ ಬಂದೀನಿ ಇವತ್ತು ನಾನು. ನಾನು ಎಲ್ಲಿ ಬೈತಾರಪ್ಪ ಅನ್ಕೊಂತ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಬೈದರೆ ಬೈಸ್ಕೋಬೇಕು, ಬೇರೆ ದಾರಿನೇ ಇಲ್ಲ. ಸುಮ್ಮನೆ ಹಿಂಗೆ ಮನೇಲೇ ಕುಂತು ಬೇಜಾರಾಯಿತು, ಹಿಂಗೆ ಬಂದೆ ಹೊರಗಡೆ. ಹೊರಗಡೆ ಬಂದು ನೋಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲಲ್ಲಪ್ಪ ಎಲ್ಲ ಫ್ಯಾನ್ ಕಂಪ್ನಿ ಇದೆ ಇಲ್ಲೆಲ್ಲ ಅಂದ್ಕೊಂಡೆ ಅಂತ ಅನ್ಕೊಂತ ಹಂಗೆ ಮುಂದೆ ಬಂದೆ.
Incoming call from Manju.
ಎಲ್ಲಾರ್ದು ಮಧ್ಯಾಹ್ನದ ಊಟ ಆಯ್ತು ಅಂದ್ಕೊಂಡಿದ್ದೀನಿ. ನಾವಂತೂ ಊಟ ಮಾಡಿಬಿಟ್ಟು ಬಂದೆ, ಮಾಡಿಬಿಟ್ಟು ಹೊರಗಡೆ ಹೋಗೋಣ ಅಂತ ಬಂದೆ. ಓ ಸ್ನೇಹಿತರೆ, ರೆಕ್ಕೆ ನೋಡಿ ಇಲ್ಲಿ ಎಷ್ಟು ದೊಡ್ಡ ಇದೆ. ಪಪ್ಪ. ಓ ಇಲ್ಲಿ ಕೂಡ ಸೆಕ್ಯೂರಿಟೀಸ್ ಮೆಂಬರ್ಸ್ ಇದ್ದಾರೆ
Incoming call from Manju.
ನೋಡಿ. ಮೇಲೆ ನಿಂತ್ಕೊಂಡ್ಬಿಟ್ಟು ಕೆಲಸ ಮಾಡ್ತಿದ್ದಾರೆ ಪಾಪ, ಎಲ್ಲ ಕೆಲಸ ಮಾಡ್ತಿದ್ದಾರೆ ನೋಡಿ. ಯಾರಿಗೂ ಕನ್ನಡ ಬರಲ್ಲ, ಬಟ್ ಅವ್ರು ಕೆಲಸ ಮಾಡ್ತಿದ್ದಾರೆ. ಒಳಗೆ ಬಿದ್ದರೆ ಮುಗೀತು ಸ್ನೇಹಿತರೆ. ನೋಡಿ ಸೇಫ್ಟಿ ಬೆಲ್ಟ್ ಹೆಂಗೆ ಹಾಕೊಂಡಿದ್ದಾರೆ ಅವರೆಲ್ಲ.
ಇಲ್ಲ ಕೆಲಸ ಕೆಲಸ ಮಾಡಿಬಿಟ್ಟು ಹಿಂಗೆ ಮುಂದೆ ಹೋಗ್ತಾ ಇದೆ. ಭಾಳ ಕೆಲಸ ಮಾಡ್ತಿದ್ದಾರೆ ಇಲ್ಲಿ. ಏನಪ್ಪ ಇದು ಕೆಟ್ಟ ಬಿಸಿಲು, ಬಿಸಿಲಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ. ಎಷ್ಟು ಕೆಲಸ ಮಾಡ್ತಿದ್ದಾರೆ ಜನ. ಎಲ್ಲ ಮೈ ಬಗ್ಸಿ ಕೆಲಸ ಮಾಡಬೇಕು ನೋಡಿ. ಆ ಕಡೆ ಹೋಗಕ್ ಬಿಡಲ್ಲಂತೆ, ಕ್ರೇನು ಇದೆ ಇಲ್ಲಿ ಅಂತ ಅಂದ್ರು. ಓಕೆ ಬಿಡಿ ಸರ್ ಅಂದ್ಬಿಟ್ಟು ನಾನು ಈ ಕಡೆನೇ ನಿಂತ್ಕೊಂಡೆ ದೂರದಲ್ಲಿ. ಬರ್ತಾ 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 ಸೀದಾ ಈ ಕಡೆ ಬಂದೆ. ಇವೇನ್ ಗುರು ಈ ತರ ಎಲ್ಲ ಬಿಸಾಕಿದ್ದಾರೆ ಅಂತ ಅಂದೆ. ಹಾ ಮೆಟ್ರೋಲು ಅಂದ್ರು. ಎಲ್ಲ ಮೆಟ್ರೋಲ್ಸ್ ಅಂತೆ, ಮೆಟ್ರೋಲು ಎಲ್ಲ ರೂಮ್ಸ್ ಇವರಿಗೆ ಇರೋಕೆ ಜಾಗ, ರೂಮು ಎಲ್ಲ. ಅಣ್ಣಾರ್ ಪಾಪ ಸುಸ್ತಾಗ್ಬಿಟ್ಟು ಕೆಲಸ ಮಾಡಿಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದಾರೆ. ಹಿಂಗೆ ಮುಂದಕ್ಕೆ ಹೋಗೋಣ ಅಂತ ಬಂದೆ. ಇಲ್ಲಿ ಬಂದು ನೋಡಿದ್ರೆ ಒಂದು ಆಂಬುಲೆನ್ಸ್ ಐತೆ. ಯಾಕಪ್ಪ ತೊಂದರೆ ಆದರೆ ಯಾರಿಗಾದರೂ ಜಲ್ದಿ ಎಮರ್ಜೆನ್ಸಿಗೆ ಹಾಕೊಂಡು ಹೋಗಕ್ಕೆ ಆಂಬುಲೆನ್ಸ್ ಬೇಕು ಅಂತ ಅಂದರು. ಹಂಗಾಗಿ ಸುಮ್ಮನೆ ಇದ್ದೆ. ಹ್ಮ್ ನೋಡ್ರಿ, ಸೆಕ್ಯೂರಿಟಿ ಗಾರ್ಡ್ಸ್ ಕೂಡ ಕುತ್ಕೊಂಡಿದ್ದಾರೆ ಇಲ್ಲಿ. ನೋಡಿ, ಇವರು ಸುಸ್ತಾಗ್ಬಿಟ್ಟು ಕುತ್ಕೊಂಡ್ಬಿಟ್ಟಾರೆ. ಅದೇನು ಕೆಲಸ ಇಲ್ಲ ಇವರಿಗೆ, ಎಲ್ಲ ಕಾಯ್ಕೊಂತ ಇರಬೇಕು ನೋಡಿ. ಉಂಟು. ಇವತ್ತಿಗೆ ಇಷ್ಟೇ ಸ್ನೇಹಿತರೆ, ಮತ್ತೆ ನಾಳೆ ಸಿಗೋಣ. ನಾಳೆ ಮತ್ತೆ ಬಂದರೆ ನಾಳೆ ಇನ್ನೂ ಭಾಳ ವಿಷಯಗಳನ್ನ ಹೇಳ್ತಿರ್ತೀನಿ. ಓಕೆ, ಬಾಯ್.